ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿ ರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರಿಂದ ನಿಮಗೆ ಯಾವ ರೀತಿ ಬ್ಲೆಸ್ಸಿಂಗ್ ಸಿಗ್ತಾ ಇದೆ, ಹಾಗೆ ಯಾವ ರೀತಿಯಲ್ಲಿ ನೀವು ಬದಲಾವಣೆಯನ್ನು ಮಾಡ್ಕೊಳ್ಬೇಕು, ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ರೀಡಿಂಗ್ ಆಗಿರುತ್ತೆ ಸ್ನೇಹಿತರೆ. ಓಂ ಸಾಯಿರಾಮ್. ಸ್ನೇಹಿತರೆ, ಈ ಸಮಯದ ಎನರ್ಜಿಯ ಪ್ರಕಾರ ನೀವು ಯಾವ ರೀತಿಯ ಆಲೋಚನೆಗಳನ್ನು ಮಾಡ್ತಾ ಇದ್ದೀರೋ, ಬಾಬಾರವರ ಪಾದಗಳಲ್ಲಿ ಯಾವ ರೀತಿಯ ಭಾವನೆ ಇಟ್ಟು ಶರಣಾಗಿದ್ದೀರೋ ಅದಕ್ಕೆ ತಕ್ಕ ಹಾಗೆ ಬಾಬಾರವರಿಂದ ನಿಮಗೆ ಒಂದು ಗೈಡೆನ್ಸ್ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ನೀವೇನು ಕೆಲವು ಪಾಠಗಳನ್ನು ಕಲ್ತಿದ್ದೀರಲ್ಲ, ಅದರಿಂದ ಒಳ್ಳೆಯ ಪರಿವರ್ತನೆ ಸಿಕ್ಕಿದೆ. ಹಾಗೆ ನಿಮ್ಮ ಜೀವನದಲ್ಲಿ ನೀವು ಒಂದು ಬದಲಾವಣೆಯನ್ನು ಮಾಡಿಕೊಂಡು ಸಾಕ್ತಾ ಇರೋದ್ರಿಂದ ಅದು ನಿಮ್ಮ ಕುಟುಂಬದ ಮೇಲೆ ಒಂದು ಪ್ರೇರಣಾತ್ಮಕವಾದ ಒಂದು ಪರಿಣಾಮವನ್ನು ಬೀರಿದೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೊದಲನೆಯದಾಗಿ ಮೆಸೇಜ್ ಬರ್ತಾ ಇದೆ. ಅದಕ್ಕೆ ಅನುಗುಣವಾಗಿ ಜೀವನದಲ್ಲಿ ಈ ತಿಂಗಳು ತುಂಬಾನೇ ಬದಲಾವಣೆಯನ್ನು ಕಾಣ್ತೀರಾ. ಅದಕ್ಕೆ ತಕ್ಕ ಹಾಗೆ ಒಳ್ಳೆಯ ಶುಭ ಸುದ್ದಿಗಳನ್ನು ನೀವು ಎದುರು ನೋಡ್ತಾ ಇದ್ದೀರಲ್ಲ, ಅದು ಖಂಡಿತವಾಗಿಯೂ ಈ ತಿಂಗಳಲ್ಲಿ ನಿಮಗೆ ಎದುರಾಗತ್ತೆ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಈ ತಿಂಗಳಲ್ಲಿ ನೀವು ಒಂದು ಕಠಿಣವಾದ ಸಮಸ್ಯೆಯಿಂದ ಹೊರಗೆ ಬರ್ತೀರಾ. ಇದಕ್ಕೋಸ್ಕರ ನೀವು ಬಹಳ ವರ್ಷಗಳಿಂದ ಶ್ರಮ ಪಟ್ಟಿದ್ದೀರಿ. ಖಂಡಿತವಾಗಿ ಇದಕ್ಕೆ ನೀವು ಪ್ರಾರ್ಥನೆ ಸಲ್ಲಿಸಿದ್ರಲ್ಲ, ಆ ಪ್ರಾರ್ಥನೆಗೆ ಫಲ ಸಿಗಲು ಹೊರಟಿದೆ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ನೀವು ಒಂದು ವಿಶೇಷವಾದ ವ್ಯಕ್ತಿಯಾಗಿದ್ದೀರಾ, ವಿಶೇಷವಾದದ್ದನ್ನು ಪಡಿಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರಾ. ಅದು ನಿಮ್ಮ ವಿಚಾರದಲ್ಲಾಗಿರ್ಬೋದು, ನಿಮ್ಮ ಗಂಡನ ವಿಚಾರದಲ್ಲಾಗಿರ್ಬೋದು, ಮಕ್ಕಳ ವಿಚಾರದಲ್ಲಾಗಿರ್ಬೋದು, ಒಂದು ವಿಶೇಷವಾದ ಪರಿವರ್ತನೆಯನ್ನು, ಬದಲಾವಣೆಯನ್ನು ಈ ಸಮಯದಲ್ಲಿ ನೀವು ನಿರೀಕ್ಷೆ ಮಾಡ್ತಾ ಇದ್ದೀರಾ. ಖಂಡಿತವಾಗಿಯೂ ಈ ಜರ್ನಿ ಇದೆಯಲ್ಲ, ಏನು ನಿಮ್ಮ ಒಂದು ಈ ನಿರೀಕ್ಷೆಯ ಪಯಣ ಇದೆಯಲ್ಲ, ಅದು ಫಲದಾಯಕವಾಗಿದೆ. ಖಂಡಿತ ಆ ಫಲವನ್ನು ನೀವು ನಿಮ್ಮ ಜೀವನದಲ್ಲಿ ತುಂಬಿಸ್ಕೊಳ್ತೀರಾ. ಆ ರೀತಿಯಾಗಿ ನೀವೊಂದು ಪ್ರೇರಣಾತ್ಮಕವಾದ ಒಂದು ಒಳ್ಳೆಯ ಸಕಾರಾತ್ಮಕ ಆಲೋಚನೆಗಳೊಂದಿಗೆ ನಿಮ್ಮ ಜೀವನದಲ್ಲಿ ನೀವೊಂದು ಹೋರಾಟವನ್ನೇ ಮಾಡಿದ್ದೀರಾ, ಒಂದು ಒಳ್ಳೆಯದಾಗಬೇಕು ಅಂತೇಳಿ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿರುವ ನೆಗೆಟಿವ್ ಎನರ್ಜಿಯನ್ನು, ನೆಗೆಟಿವ್ ಜನರನ್ನು ಬಾಬಾ ಇಲ್ಲಿ ಸ್ಟಾಪ್ ಮಾಡಿದ್ದಾರೆ. ಅಂದರೆ ಅಂತಹ ಜನರಿಂದ ಯಾವ ರೀತಿ ಕೆಟ್ಟ ಪರಿಣಾಮ ನಿಮ್ಮ ಮೇಲೆ ಬೀರ್ತಾ ಇತ್ತಲ್ಲ, ಅದೆಲ್ಲವನ್ನ ಈ ಸಮಯದಲ್ಲಿ ಸ್ಟಾಪ್ ಮಾಡಿದ್ದಾರೆ, ನಿಲ್ಲಿಸಿದ್ದಾರೆ, ತಡೆ ಹಿಡಿದಿದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಎಷ್ಟು ನಕಾರಾತ್ಮಕತೆ ಇತ್ತಲ್ಲ, ಅದೆಲ್ಲವೂ ಈಗ ಹೊರಗೆ ಹೋಗ್ತಾ ಇದೆ. ಹಾಗಾಗಿ ನೀವು ಒಂದು ಒಳ್ಳೆಯದನ್ನು ಪಡ್ಕೊಳ್ಳಿಕ್ಕೆ ಎಲ್ಲ ರೀತಿಯಲ್ಲೂ ಪೂರ್ವ ಸಿದ್ಧತೆಯನ್ನು ಮಾಡ್ಕೊಂಡಿದ್ರೆ ಅದಕ್ಕೆ ತಕ್ಕ ಹಾಗೆ ಬಾಬಾ ಕೂಡ ಎಲ್ಲ ರೀತಿಯಲ್ಲೂ ನಿಮಗೋಸ್ಕರ ಒಂದು ಒಳ್ಳೆಯದನ್ನು ಸಿದ್ಧ ಮಾಡಿ ಕೊಡ್ತಾ ಇದ್ದಾರೆ. ಅದು ನಿಮ್ಮ ಮಕ್ಕಳ ವಿಚಾರದಲ್ಲಿ ಯಾವ ನಿರೀಕ್ಷೆ ಇಟ್ಕೊಂಡಿದ್ರೋ ಆ ನಿರೀಕ್ಷೆ ಗೆಲ್ತಾ ಇದೆ, ಫಲ ಕೊಡ್ತಾ ಇದೆ. ಹಾಗೆ ನಿಮ್ಮ ಗಂಡನ ವಿಚಾರದಲ್ಲಾಗಿರ್ಬೋದು, ಯಾವ ರೀತಿ ಒಂದು ಪರಿವರ್ತನೆ ಬೇಕು ಅಂತೇಳಿ ನೀವು ಬಯಸಿದ್ರಲ್ಲ, ಆ ಪರಿವರ್ತನೆ ಕೂಡ ಸಿಗುತ್ತೆ. ಹಾಗೆ ಇಲ್ಲಿ ಇನ್ನೊಂದು ವಿಚಾರ ರೆಸೊನೇಟ್ ಆಗ್ತಾ ಇದೆ. ನಿಮ್ಮ ಹೆಂಡತಿ ನಿಮ್ಮನ್ನು ಬಿಟ್ಟು ದೂರ ಹೋಗಿದ್ರೆ ಈ ಸಮಯದಲ್ಲಿ ಅವರು ಮರಳಿ ಬರ್ತಾರೆ. ಅಂದರೆ ಈ ತಿಂಗಳಲ್ಲಿ ಆಗಿರ್ಬೋದು, ಇಲ್ಲ ಮುಂದಿನ ತಿಂಗಳಲ್ಲಾಗಿರ್ಬೋದು, ಅವರು ಖಂಡಿತ ನಿಮ್ಮ ಬಳಿ ಮರಳಿ ಬರ್ತಾರೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ನೀವು ಅಷ್ಟೇ ಪ್ರಾಮಾಣಿಕವಾಗಿ ಆ ಗುರುವಿನಲ್ಲಿ ಇನ್ನೂ ಒಂದು ಭಕ್ತಿಯನ್ನು ಹೊಂದಿ ಒಂದು ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡಿ, ಖಂಡಿತವಾಗಿ ಒಳ್ಳೆಯದಾಗತ್ತೆ ಅನ್ನುವ ರೀತಿಯಲ್ಲಿ ಇಲ್ಲಿ ಗೈಡೆನ್ಸ್ ಕೊಡ್ತಾ ಇದ್ದಾರೆ ಬಾಬಾ. ಹಾಗೆ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ, ನಾನು ಯಾವಾಗಲೂ ಸದಾ ನಿನ್ನ ಜೊತೆಗಿದ್ದೇ ಇರ್ತೀನಿ. ನನ್ನ ಪಯಣವನ್ನು ಈಗಾಗಲೇ ನಾನು ನಿನ್ನ ಜೊತೆ ಶುರು ಮಾಡಿದ್ದೀನಿ. ಹಾಗಾಗಿ ನಿನ್ನ ಎಂಥದ್ದೇ ಪರಿಸ್ಥಿತಿಗಳಾಗಿರಲಿ, ಆ ಪರಿಸ್ಥಿತಿಗಳ ಜೊತೆ ನಾನಿದ್ದೀನಿ. ಅವುಗಳ ವಿರುದ್ಧ ನೀನು ಹೋರಾಡು, ಜಯ ನಿನ್ನದೇ ಆಗುತ್ತದೆ. ಯಾವುದೇ ಕಾರಣಕ್ಕೂ ದುರ್ಬಲತೆಗೆ ಜಾರಬೇಡ. ನಾನು ನಿನ್ನ ಜೊತೆಗಿದ್ದೀನಿ ಅನ್ನುವ ಒಂದು ಭರವಸೆಯಿಂದ ನೀನು ಹೋರಾಟ ಮಾಡು. ಆ ಭರವಸೆಯನ್ನು ಗೆಲ್ಲಿಸಿಕೊಡುವ ಎಲ್ಲ ರೀತಿಯ ಸಿದ್ಧತೆಯನ್ನು ನಾನು ಮಾಡ್ಕೊಡ್ತೀನಿ. ನಂಬಿಕೆ ಇರಬೇಕು. ದೃಢವಾದ ನಂಬಿಕೆ ನಿನ್ನಲ್ಲಿ ಎಲ್ಲಿಯವರೆಗೂ ಇರೋದಿಲ್ವೋ ಅಲ್ಲಿಯವರೆಗೂ ನಾನು ನಿನಗೆ ಯಾವೆಲ್ಲ ರೀತಿಯಲ್ಲಿ ಸಿದ್ಧತೆಯನ್ನು ಮಾಡ್ಕೊಡ್ತೀನಲ್ಲ ಒಳ್ಳೆಯದನ್ನು, ಅದನ್ನು ನೀನು ಪಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಅಡೆತಡೆಗಳನ್ನು ಅದೇ ನಿನ್ನ ನಕಾರಾತ್ಮಕತೆ ಉಂಟು ಮಾಡ್ತಾ ಇದೆ. ಹಾಗಾಗಿ ನೀವು ದೃಢವಾದ ವಿಶ್ವಾಸದಿಂದ ಆ ಗುರುವಿನಲ್ಲಿ ಶರಣಾಗಬೇಕು. ಯಾವುದೇ ಕಾರಣಕ್ಕೂ ಸಂದೇಹ ಇರಬಾರ್ದು ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಆಗ ನೀವೇನು ಅನ್ಕೊಂಡಿದ್ದೀರಲ್ಲ ಅದು ಖಂಡಿತ ನಡೆಯುತ್ತೆ. ಯಾವುದೇ ಪರಿಸ್ಥಿತಿಯಲ್ಲಿ ಇರಲಿ ನೀವು, ಆ ಪರಿಸ್ಥಿತಿ ನಿಮಗೆ ಕರ್ಮಕ್ಕನುಸಾರವಾಗಿ ಬಂದಿರುತ್ತೆ. ಯಾವುದನ್ನು ನಾವು ಯಾರಿಗಾದರೂ ಕೊಟ್ಟಿರ್ತೀವೋ, ಅದು ಈ ಜನ್ಮದಲ್ಲಾಗಿರ್ಬೋದು, ಹೋದ ಜನ್ಮದಲ್ಲಾಗಿರ್ಬೋದು, ಇಲ್ಲ ಯಾವ ರೀತಿ ಬೀಜವನ್ನು ಬಿತ್ತಿರ್ತೀವೋ ಅದರ ಫಲವನ್ನು ನಾವು ಈಗ ಊಟ ಮಾಡ್ತಾ ಇರ್ತೀವಿ. ಹಾಗೆ ಅದಕ್ಕೆ ತಕ್ಕ ಹಾಗೆ ನಿನ್ನ ಜೀವನದಲ್ಲಿ ಒಂದು ಕಷ್ಟ, ಸಮಸ್ಯೆ, ಕೆಟ್ಟ ಪರಿಸ್ಥಿತಿಯನ್ನು ಎದುರಿಸುವ ಸಂದರ್ಭ ಬಂದಿದೆ ಅಂದರೆ ಅದು ನಿನ್ನ ಕರ್ಮಕ್ಕನುಸಾರವಾಗಿ ಬಂದಿದೆ. ಆ ಕರ್ಮವನ್ನು ಕಳಿಬೇಕು ಅಂತೇಳಿ ನಾನು ನಿನ್ನ ಜೀವನವನ್ನು ಪ್ರವೇಶ ಮಾಡಿದ್ದೀನಿ. ನಿನ್ನ ಶರಣಾಗತಿಯ ಭಾವವನ್ನು ನಾನು ಸ್ವೀಕರಿಸಿದ್ದೀನಿ. ಅಂದರೆ ನೀವು ಯಾವ ಉದ್ದೇಶವನ್ನು ಇಟ್ಕೊಂಡು ಆ ಗುರುವಿನ ಪಾದಗಳಲ್ಲಿ ಒಂದು ಪಶ್ಚಾತ್ತಾಪವನ್ನು ಪಟ್ಟು ಶರಣಾಗಿದ್ದೀರೋ ಆ ಸಮರ್ಪಣೆಯ ಭಾವವನ್ನು, ಆ ಶರಣಾಗತಿಯನ್ನು ನಾನು ಸಂಪೂರ್ಣವಾಗಿ ಸ್ವೀಕರಿಸಿದ್ದಕ್ಕಾಗಿ ನಿನ್ನ ಪ್ರತಿ ಭಾರವನ್ನು ನಾನು ಭರಿಸಿದ್ದೇನೆ. ನಿನ್ನ ಜೀವನದಲ್ಲಿ ಕೆಲವು ತಿರುವುಗಳನ್ನು ತರೋದ್ರ ಮೂಲಕ ನಿನ್ನ ವ್ಯಕ್ತಿತ್ವವನ್ನು ಒಂದು ವಿಶೇಷವಾದ ಕಡೆಗೆ ತಗೊಂಡು ಹೋಗ್ತಾ ಇದ್ದೀನಿ. ನಿನಗೆ ಒಂದು ವಿಶೇಷವಾದ ಗೌರವ ಆಗಿರ್ಬೋದು, ಆದರ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ನಿನ್ನದೇ ಆದ ವ್ಯಕ್ತಿತ್ವದ ರೂಪದಲ್ಲಿ ನಿನಗೆ ಸಿಕ್ಕೇ ಸಿಗುತ್ತೆ. ನೀನು ಪಟ್ಟ ಯಾವ ಶ್ರಮವೂ ಕೂಡ ನಾನು ವ್ಯರ್ಥವಾಗಲಿಕ್ಕೆ ಬಿಡೋದಿಲ್ಲ. ಹಿಂದಿನ ಜನ್ಮದಲ್ಲಾಗಿರ್ಬೋದು, ಹಿಂದಿನ ದಿನಗಳಲ್ಲಾಗಿರ್ಬೋದು, ನೀನು ಏನೇ ಮಾಡಿರು ಒಮ್ಮೆ ನನ್ನ ಪಾದಗಳಲ್ಲಿಟ್ಟು ಶರಣಾಗಿದೆಯಾ, ಪಶ್ಚಾತ್ತಾಪ ಪಟ್ಟಿದೆಯಾ ಅಂದರೆ ಖಂಡಿತ ನನ್ನ ಮಾತುಗಳಂತೆ ನಾನು ಆ ನಿನ್ನ ಕರ್ಮವನ್ನು ಭರಿಸ್ತೀನಿ. ನಿನಗೆ ಒಂದು ಒಳ್ಳೆಯ ದಾರಿಯನ್ನು ತೋರಿಸ್ತೀನಿ, ಒಂದು ಒಳ್ಳೆಯ ಉದ್ದೇಶದ ಕಡೆ ನಿನ್ನನ್ನು ಒಯ್ತೀನಿ. ಹಾಗೆ ನಿನ್ನ ಜೀವನದಲ್ಲಿರುವ ಕೆಟ್ಟ ಕರ್ಮವನ್ನು ಕಳೆಯುವ ಎಲ್ಲ ರೀತಿಯ ಸಿದ್ಧತೆಯನ್ನು ನಾನು ಈಗಾಗಲೇ ಮಾಡ್ಕೊಂಡಿದ್ದೀನಿ. ಅದರ ಸಿದ್ಧತೆಯ ಅನುಸಾರವಾಗಿ ನಿನ್ನ ಜೀವನ ಈಗ ನಡೀಲಿಕ್ಕೆ ಶುರು ಮಾಡಿದೆ. ಅಂದರೆ ನೀನಾಗಿರ್ಬೋದು, ನಿನ್ನ ಜೀವನ ಆಗಿರ್ಬೋದು, ನನ್ನ ಯೋಜನೆಯ ಭಾಗವಾಗಿದೆ. ಮುಂದಿನದ್ದು ಅಂದರೆ ಹಿಂದೆ ಏನಾಗಿತ್ತೋ ಅದೆಲ್ಲವನ್ನು ನೀವು ಮರ್ತಿದ್ದೀರಾ, ಕೆಟ್ಟದೇ ಮಾಡಿರ್ಬೋದು, ಒಳ್ಳೆಯದೇ ಮಾಡಿರ್ಬೋದು, ಅವೆಲ್ಲವನ್ನ ನೀವು ಗುರುವಿನ ಪಾದಗಳಲ್ಲಿಟ್ಟು ಶರಣಾಗಿದ್ದೀರಾ. ಅಂದರೆ ಮುಂದಿನ ನಿಮ್ಮ ಜೀವನ ಏನಿದೆಯಲ್ಲ ಅದು ಬಾಬಾರವರ ಯೋಜನೆಯಾಗಿದೆ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಅವರ ಯೋಜನೆಯ ಪ್ರಕಾರ ಅದು ನಡೀತಾ ಇದೆ. ನೀವು ಅದರಲ್ಲಿ ನಂಬಿಕೆ ಇಡಬೇಕು, ಖಂಡಿತ ಎಲ್ಲವೂ ಒಳ್ಳೆಯದಾಗತ್ತೆ. ಅಂದರೆ ನೀವು ಯಾವ ರೀತಿ ಬಯಸ್ತಾ ಇದ್ದೀರಲ್ಲ, ಆ ಹಠ ಮಾಡಿ ನನಗೆ ಅದೇ ಬೇಕು ಇದೇ ಬೇಕು ಅಂತೇಳಿ ನೀವು ಬಯಸ್ತಾ ಇದ್ದೀರಲ್ಲ, ಅದಕ್ಕಿಂತ ಬಾಬಾ ನಿಮಗೆ ಯಾವುದು ಒಳ್ಳೆಯದು, ನಿಮ್ಮನ್ನು ಯಾವುದು ವಿಶೇಷವಾಗಿಸುತ್ತೆ, ಉತ್ತಮವಾಗಿಸುತ್ತೆ, ಅದನ್ನು ಕೊಟ್ಟೇ ಕೊಡ್ತೀನಿ ಎನ್ನುವ ರೀತಿಯಲ್ಲಿ ಇಲ್ಲಿ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಅದು ನಿಮ್ಮ ಮಕ್ಕಳ ವಿಚಾರದಲ್ಲಾಗಿರ್ಬೋದು, ಯಾವುದೇ ವಿಚಾರದಲ್ಲಾಗಿರ್ಬೋದು, ನಿಮ್ಮ ಪ್ರಾರ್ಥನೆ ಯಾವ ರೀತಿ ಇದೆಯಲ್ಲ ಅದಕ್ಕೆ ವಿಶೇಷವಾದದ್ದನ್ನು ನಾನು ಕೊಡ್ತೀನಿ. ಒಂದೊಂದು ಸರಿ ಏನಾಗುತ್ತೆ ಅಂದರೆ ನಿಮ್ಮ ಯೋಜನೆಗಳು ಯೋಚನೆಗಳು ಕೂಡ ತಪ್ಪಾಗಿರ್ತವೆ. ಅಂದರೆ ಕಣ್ಣಿಗೆ ಕಂಡದ್ದಷ್ಟೇ ಸತ್ಯ ಅಂತೇಳಿ ನಿಮಗೆ ಅನ್ನಿಸ್ತಾ ಇದೆ, ಆದರೆ ನಿಮಗೆ ಕಾಣದ್ದು ಆ ಗುರುವಿಗೆ ಕಾಣ್ತಾ ಇದೆ. ಹಾಗಾಗಿ ಬಾಬಾ ಇಲ್ಲಿ ಹೇಳ್ತದೆ, ನಿನಗೆ ಯಾವುದು ಬೇಕು ಅಂತೇಳಿ ನನಗೆ ತಿಳಿದಿದೆ. ನನ್ನ ಶರಣದಲ್ಲಿ ನೀನು ಇದೆಯಾ ಅಂದರೆ ನೀನು ಎಷ್ಟು ಸುಖ ಶಾಂತಿ ನೆಮ್ಮದಿಯಿಂದ ಇರಬೇಕು ಅಂತೇಳಿ ಬಯಸ್ತಿಲ್ಲ, ಆ ಇಚ್ಛೆಯನ್ನು ಪೂರ್ಣಗೊಳಿಸುವ ಎಲ್ಲ ಸಿದ್ಧತೆಯನ್ನೇ ನಾನು ಮಾಡಿದ್ದೀನಿ. ಹಾಗಾಗಿ ಈ ಸಮಯದಲ್ಲಿ ನೀನು ಇಷ್ಟಪಟ್ಟಿದ್ದು ನಿನಗೆ ಸಿಗಲಿಲ್ಲ ಅಂತೇಳಿ ನೀನು ದೂಷಿಸಬೇಡ, ದುರ್ಬಲತೆಗೆ ಜಾರಬೇಡ, ಆಗುವುದೆಲ್ಲ ಒಳ್ಳೆಯದಕ್ಕೆ, ನನಗೇನೋ ಒಂದು ಒಳ್ಳೆಯದಿದೆ ಅನ್ನುವ ರೀತಿಲಿ ಮುಂದೆ ಹೋಗು, ಎಲ್ಲ ವಿಶೇಷವಾದದ್ದೇ ಸಿಗ್ತಾ ಹೋಗುತ್ತೆ. ಅಂದರೆ ಕೆಲವೊಂದು ಸಾರಿ ನಿಮ್ಮಿಂದ ಒಳ್ಳೆಯದು ಕಿತ್ಕೊಂಡಿರ್ಬೋದು, ಇಲ್ಲ ಅಂದರೆ ಯಾವುದೋ ನಿಮಗೆ ಇಷ್ಟವಾಗಿರೋ ವಸ್ತುವನ್ನ ಇಲ್ಲ ವಿಚಾರವನ್ನು ಬಾಬಾ ಕಸಿದುಕೊಂಡಿರ್ಬೋದು ಭಗವಂತ. ಆದರೆ ಅದು ಕರ್ಮಕ್ಕನುಸಾರವಾಗಿ ಅದಾಗಲೇಬೇಕಾಗಿತ್ತು, ನಡಿಲೇಬೇಕಾಗಿತ್ತು. ಅಂದರೆ ಆ ಸಮಯದಲ್ಲಿ ನಿನ್ನ ಸಮರ್ಪಣಾ ಭಾವ ಅಷ್ಟು ಗಟ್ಟಿಯಾಗಿರಲಿಲ್ಲ, ಅಂದರೆ ನಿನ್ನಲ್ಲೇ ಅಷ್ಟು ವಿಶ್ವಾಸ ಇರಲಿಲ್ಲ. ಹಾಗಾಗಿ ಕೆಲವನ್ನ ಕಳ್ಕೊಂಡಿದೀಯ. ಆದರೆ ಮುಂದೆ ನೀನು ಆ ರೀತಿ ಮಾಡೋದಿಲ್ಲ. ಯಾಕಂದರೆ ಈ ಸಮಯದಲ್ಲಿ ನೀನು ದೃಢವಾದ ವಿಶ್ವಾಸವಿಟ್ಟು ನನ್ನ ಪಾದಗಳಲ್ಲಿ ಶರಣಾಗಿದೆಯಾ. ಖಂಡಿತವಾಗಿ ಆ ದೃಢತೆಗೆ ತಕ್ಕ ಹಾಗೆ ಪ್ರತಿಫಲಗಳು ನಿನ್ನ ಜೀವನದಲ್ಲಿ ತುಂಬ್ತಾ ಹೋಗ್ತವೆ. ಅದಕ್ಕೆ ತಕ್ಕ ಹಾಗೆ ನಾನು ದಾರಿಗಳನ್ನು, ಅವಕಾಶಗಳನ್ನು ತೆರೆದಿಟ್ಟಿದ್ದೀನಿ. ಹಾಗಾಗಿ ಈಗ ಈ ಸಮಯದಲ್ಲಿ ನೀನು ಏನೆಲ್ಲ ಪಡ್ಕೊಳ್ಬೇಕು ಅಂತೇಳಿ ಪೂರ್ವ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀರಾ, ಖಂಡಿತ ಆ ಸಿದ್ಧತೆಗೆ ನನ್ನ ಅನುಗ್ರಹ, ಆಶೀರ್ವಾದ, ಕೃಪೆ ಇದೆ. ಹಾಗಾಗಿ ಈ ತಿಂಗಳಲ್ಲಿ ನೀವು ಬಹಳ ಶುಭ ಫಲಗಳನ್ನು ಅನುಭವಿಸ್ತೀರಾ, ಹಾಗೆ ಕೆಲವು ತಿರುವುಗಳನ್ನು ಪಡ್ಕೊಳ್ತೀರಾ, ಹಾಗೆ ಕೆಲವನ್ನ ಕಳ್ಕೊಳ್ತೀರಾ ಅನ್ನುವ ರೀತಿಲಿ ಇಲ್ಲಿ ಬರ್ತಾ ಇದೆ. ಕಳೆದುಕೊಳ್ಳೋದೇನೋ ನಕಾರಾತ್ಮಕತೆ, ಜನರನ್ನು, ಕೆಟ್ಟದನ್ನು ಕಳ್ಕೊಳ್ತೀರಾ ಅನ್ನುವ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಒಂದು ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಅಂದರೆ ಒಂದು ದೈವಶಕ್ತಿಯ ಮೊರೆ ಹೋಗಿ ಗುರುವಿನ ಪಾದಗಳಲ್ಲಿ ಶರಣಾಗಿ ನೀವು ಯಾವೆಲ್ಲ ರೀತಿಯಲ್ಲಿ ಒಂದು ಬದಲಾವಣೆಯನ್ನು ಬಯಸ್ತಾ ಇದ್ದೀರಲ್ಲ, ಖಂಡಿತವಾಗಿಯೂ ನಿಮಗೆ ಈ ತಿಂಗಳಲ್ಲಿ ಒಂದು ಹೊಸ ಬೆಳಕು ಕಾಣಿಸುತ್ತೆ. ಅಂದರೆ ಒಂದು ಹೊಸ ಅವಕಾಶ ನಿಮಗೆ ಸಿಗುತ್ತೆ. ಹಾಗೆ ನೀವು ಏನು ಜೀವನದಲ್ಲಿ ಒಂದನ್ನು ಕಳ್ಕೊಳ್ಬೇಕು ಅಂತ ಬಯಸ್ತಾ ಇದ್ದೀರಲ್ಲ, ಅದು ಯಾವುದೋ ಒಂದು ವಿಚಾರದಲ್ಲಿ, ಒಂದು ವ್ಯಾಪಾರದ ವಿಚಾರದಲ್ಲಿ ಆಗಿರ್ಬೋದು, ಅದು ನನಗೆ ಈಗ ಬೇಡ ಅಂದರೆ ಒಂದು ಬಿಸ್ನೆಸ್ ಆಗಿರ್ಬೋದು, ಅದನ್ನು ನನಗೀಗ ಬೇಡ ಅನ್ನೋ ರೀತಿಲಿ ಅದನ್ನು ನೀವು ಒಂದು ವ್ಯಾಪಾರಕ್ಕೆ ಇಟ್ಟಿದ್ದೀರಾ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಿದೆ. ಅದನ್ನು ಖಂಡಿತವಾಗಿಯೂ ಬಾಬಾ ನಡೆಸ್ಕೊಡ್ತಾರೆ. ಈ ಸಮಯದಲ್ಲಿ ಅದು ನಿಮಗೆ ಸರಿಯಲ್ಲ ಅಂತೇಳಿ ಅನಿಸಿದೆ. ಅದು ಹಿಂದೆ ಕೂಡ ನಿಮಗೆ ಸರಿ ಆಗಿರಲಿಲ್ಲ, ಆದರೂ ಕೂಡ ಒಂದು ಬಲವಂತದಿಂದ ಆಗಿರ್ಬೋದು, ಇಲ್ಲ ಸ್ನೇಹಿತರ ಸಹವಾಸಕ್ಕೆ ಬಿದ್ದು ಕೂಡ ನೀವು ಈ ವಿಚಾರಕ್ಕೆ ಮಣಿದು ಆ ವಿಚಾರದಲ್ಲಿ, ಆ ವ್ಯವಹಾರದಲ್ಲಿ ನೀವು ಹೋಗಿದ್ರಿ. ಆದರೆ ಈಗ ಅದು ಬೇಡ ಅನಿಸಿದೆ, ನಾನು ಮಾಡ್ತಾ ಇರೋ ಕೆಲಸನೇ ನಂಗೆ ಸಾಕು, ಮುಂದೆ ಬೇಕಾದರೆ ನೋಡೋಣ ಅಂತೇಳಿ ಅನಿಸಿದೆ. ಹಾಗಾಗಿ ಇಲ್ಲಿ ನೀವು ಅದನ್ನು ಕಳ್ಕೊಳ್ಬೇಕು ಅಂತಿದ್ರೆ ಖಂಡಿತವಾಗಿ ಈ ತಿಂಗಳಲ್ಲಿ ಅದಕ್ಕೆ ಒಂದು ಪರಿಹಾರ ಸಿಗುತ್ತೆ, ಅಂದರೆ ಮುಕ್ತಿ ಸಿಗುತ್ತೆ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಅಂದರೆ ನಿಮ್ಮ ಜೀವನದಲ್ಲಿ ಒಂದು ಪ್ರಾರ್ಥನೆಯನ್ನು ಏನು ಮಾಡಿದಿರಲ್ಲ, ಅದು ಫಲದೊಂದಿಗೆ ಬದಲಾವಣೆಯನ್ನು ಕಾಣ್ತಾ ಇದೆ. ಹಾಗೆ ಕೆಲವರ ಎನರ್ಜಿಯ ಪ್ರಕಾರ ನಿಮಗಿದ್ದ ಕೆಲವು ಅನುಮಾನಗಳು ಈ ತಿಂಗಳಲ್ಲಿ ಪರಿಹಾರಗೊಳ್ತವೆ. ಹಾಗೆ ನಿಮ್ಮ ಮಾನಸಿಕ ಹಾಗೆ ನಿಮ್ಮ ಆರ್ಥಿಕ ಸದೃಢತೆಯ ಬಾಗಿಲು ತೆರೆಯುತ್ತೆ. ಅಂದರೆ ಈ ಸಮಯದಲ್ಲಿ ನೀವು ಒಂದು ಮಾನಸಿಕ ಒತ್ತಡದಲ್ಲಿದ್ದೀರಾ ಅಂದರೆ ಖಂಡಿತವಾಗಿ ಆ ಮಾನಸಿಕ ಒತ್ತಡ ದೂರವಾಗುತ್ತೆ. ಹಾಗೆ ನಿಮ್ಮ ದೇಹದಲ್ಲಿ ವ್ಯತ್ಯಾಸ ಆಗಿ ಒಂದು ಸದೃಢತೆಯನ್ನು ಕಳ್ಕೊಂಡಿದ್ದೀರಾ ಅಂದರೆ ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಆಗಿರುವ ಆರ್ಥಿಕ ಒಂದು ಒತ್ತಡದಿಂದ ಆಗಿರ್ಬೋದು, ಆರ್ಥಿಕ ಪರಿಸ್ಥಿತಿಗಳನ್ನು ಎದುರಿಸಲಾಗದೆ ನೀವು ಕೆಲವು ಹಿಂದೆ ಮಾಡ್ಕೊಂಡಿರೋ ಸಮಸ್ಯೆಗಳನ್ನು ಈ ಸಮಯದಲ್ಲಿ ಎದುರಿಸ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಅದರಲ್ಲಿ ಒಂದು ಸದೃಢತೆಯ ಭಾವ ಮೂಡುತ್ತೆ. ಯಾವುದಾದ್ರು ಒಂದು ರೀತಿಲಿ ನಿಮಗೆ ಸಹಾಯ ಸಿಗುತ್ತೆ ಅನ್ನುವ ರೀತಿಲಿ ಇಲ್ಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ನಿಮ್ಮ ಪ್ರಾರ್ಥನೆ, ನಿಮ್ಮ ಒಂದು ವಿಶ್ವಾಸ ಯಾವ ರೀತಿ ಇರುತ್ತೋ ಆ ವಿಚಾರ ಅದೇ ರೀತಿ ತಿರುವಿನೊಂದಿಗೆ ಒಂದು ಸಹಾಯವನ್ನು ಪಡ್ಕೊಳ್ಳುತ್ತೆ, ನಾನು ಅದನ್ನು ನಿಮಗೆ ಕೊಡ್ತೀನಿ ಎನ್ನುವ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ನಿಮ್ಮನ್ನು ಹೀಲಿಂಗ್ ಮಾಡ್ತಾ ಇದ್ದಾರೆ. ನಿಮ್ಮ ಎಲ್ಲ ನಕಾರಾತ್ಮಕತೆಯನ್ನು ಹೀಲಿಂಗ್ ಮಾಡಿ, ನಿಮ್ಮಲ್ಲಿರುವ ದುರ್ಬಲತೆಯನ್ನು ಹೀಲಿಂಗ್ ಮಾಡಿ, ನಿಮ್ಮಲ್ಲಿ ಒಂದು ಸಕಾರಾತ್ಮಕ ಆಲೋಚನೆಗಳನ್ನು ತುಂಬಿಸುವ ಪ್ರಯತ್ನವನ್ನು ಇಲ್ಲಿ ಬಾಬಾ ಮಾಡ್ತಾ ಇದ್ದಾರೆ. ಅದಕ್ಕೆ ತಕ್ಕ ಹಾಗೆ ನೀವು ಕೂಡ ಪ್ರಯತ್ನ ಪಡಬೇಕು. ಆಗ ಅವರಿಂದ ನಿಮಗೆ ಏನು ಸಿಗಬೇಕು ಅಂತ ಇರುತ್ತೋ, ಇಲ್ಲ ನಿಮ್ಮ ಪ್ರಾರ್ಥನೆಗೆ ಅನುಸಾರವಾಗಿ ನೀವು ಏನು ಪಡ್ಕೊಳ್ಬೇಕು ಅಂತ ಇದ್ದೀರೋ ಅದೆಲ್ಲವೂ ನಿಮ್ಮ ಜೀವನದಲ್ಲಿ ಸಾಕಾರಗೊಳ್ಳುತ್ತೆ. ಈಗಿರುವ ಸಮಸ್ಯೆಗಳಿಂದಾಗಿರ್ಬೋದು, ಇಲ್ಲವೇ ಪರಿಸ್ಥಿತಿಗಳಿಂದಾಗಿರ್ಬೋದು, ಅಲ್ಲೋಲ ಕಲ್ಲೋಲ ಆಗಿರುವ ವಿಚಾರಗಳಿಂದಾಗಿರ್ಬೋದು, ನೀವು ಮನಸ್ಥಿತಿಯನ್ನು ದುರ್ಬಲಗೊಳಿಸ್ಕೊಂಡು ಇಷ್ಟೇ ನನ್ನ ಹಣೆಯ ಬರಹ ಅನ್ನೋ ರೀತಿಲಿ ಒಪ್ಪಿಕೊಂಡು ದುರ್ಬಲತೆಗೆ ಜಾರಿದರೆ ಇಲ್ಲಿ ಬದಲಾವಣೆ ಅನ್ನೋದನ್ನು ನೀವು ಕಾಣೋಕೆ ಸಾಧ್ಯ ಇಲ್ಲ. ಪ್ರತಿ ಕ್ಷಣನೂ ಹೋರಾಟ ಮಾಡಲೇಬೇಕು. ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕಾಗಿರ್ಬೋದು, ಕೆಟ್ಟದನ್ನು ಪಡ್ಕೊಳ್ಳೋಕ್ಕಾಗಿರ್ಬೋದು, ಹೋರಾಟ ಅಂತೂ ಇದ್ದೇ ಇರುತ್ತೆ.
ಆ ಹೋರಾಟ ನಿಮ್ಮದು ಯಾವ ಕಡೆ ಹೋಗುತ್ತೆ ಅನ್ನೋದ್ರ ಮೇಲೆ ನಿಮ್ಮ ಜೀವನ ಭವಿಷ್ಯ ನಿರ್ಧಾರವಾಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ಎಂಥದ್ದೇ ಪರಿಸ್ಥಿತಿ ಇರಲಿ, ಎಂಥ ಸಂಕಷ್ಟಗಳೇ ಎದುರಾಗಿರಲಿ, ಹೋರಾಟಕ್ಕೆ ನೀವು ಹೆದರಬಾರ್ದು, ಎದುರಿಸಬೇಕು ಅವುಗಳನ್ನು. ಆ ಪರಿಸ್ಥಿತಿಗಳನ್ನು ಎದುರಿಸಿ ನಿಲ್ಲುವ ಪ್ರಯತ್ನವನ್ನು ನೀವು ಪ್ರಾಮಾಣಿಕವಾಗಿ ಮಾಡಬೇಕು. ಗುರುವಿನ ಪಾದಗಳಲ್ಲಿ ಒಂದು ಸಮರ್ಪಣೆಯ ಭಾವವನ್ನು ಹೊಂದಬೇಕು. ನಿನ್ನ ಪಾದಗಳಲ್ಲಿ ನಾನು ಶರಣಾಗಿದ್ದೀನಿ ತಂದೆ, ನಾನು ಇಂಥ ಸಂಕಷ್ಟಗಳಿಗೆ ಗುರಿಯಾಗಿದ್ದೀನಿ, ಏನಾದರೂ ಒಂದು ದಾರಿಯನ್ನು ನೀವು ನನಗೆ ತೋರಿಸ್ಬೇಕು, ಸಹಾಯ ಮಾಡಬೇಕು ಅಂದಾಗ ಖಂಡಿತವಾಗಿ ಅವರು ಸಹಾಯ ಮಾಡೇ ಮಾಡ್ತಾರೆ. ಇಲ್ಲಿ ಎಲ್ಲವೂ ಸಂಭವ, ಎಲ್ಲದೂ ಕೂಡ ಇಲ್ಲಿ ಪ್ರಕೃತಿ, ಈ ವಿಶ್ವ, ಆ ಭಗವಂತ ಎಲ್ಲವೂ ಕೂಡ ಇಲ್ಲಿ ನಮಗೆ ಕೊಡ್ತಾರೆ. ಅದಕ್ಕೋಸ್ಕರನೇ ಗುರುವಿನ ರೂಪದಲ್ಲಿ ಅರಿವನ್ನು ಮೂಡಿಸ್ಲಿಕ್ಕೆ ಅವರು ನಮ್ಮ ಜೀವನವನ್ನು ಪ್ರವೇಶ ಮಾಡಿದ್ದಾರೆ. ಆದರೆ ನಮ್ಮ ನಮ್ರತ ಭಾವ, ಶ್ರದ್ಧೆ, ಒಂದು ವಿನಯ ಎಲ್ಲವೂ ಇದ್ದಾಗ ಮಾತ್ರ ಅದನ್ನು ಸಾಕಾರಗೊಳಿಸ್ಕೊಳ್ಳಿಕ್ಕೆ ಸಾಧ್ಯ. ಇಲ್ಲಿ ಒಂದು ಉದಾಹರಣೆ ಏನಪ್ಪ ಅಂದರೆ, ನಮ್ಮ ಮಕ್ಕಳು ಕೂಡ ನಮ್ಮ ವಿರುದ್ಧ ನಿಂತಾಗ ನಾವು ಅವ್ರಿಗೆ ಏನಾದರೂ ಕೊಡಲಿಕ್ಕೆ ಹಿಂಜರಿತೀವಿ ಅಲ್ವಾ? ಅವ್ರಿಗೆ ತುಂಬ ಸೊಕ್ಕಿದೆ, ಇಲ್ಲ ಕೋಪ ಇದೆ, ಅದೆಲ್ಲವೂ ಸ್ವಲ್ಪ ಕಡಿಮೆ ಆಗಲಿ, ತಾಳ್ಮೆ ಕಲೀಲಿ, ಅವ್ರ ಜೀವನದಲ್ಲಿ ಒಂದು ಪಾಠ ಕಲೀಲಿ, ಆಗ ನಾನು ಏನಾದರೂ ಕೊಡಬೇಕು ಅಂತೇಳಿ ನಾವು ಮನುಷ್ಯರಾದವರೇ ಹೇಗೆ ಒಂದು ಆಲೋಚನೆಯನ್ನು ಮಾಡ್ತೀವಿ ಅಂದಮೇಲೆ, ಆ ಭಗವಂತ ನಾವು ಕೆಟ್ಟ ಕರ್ಮಗಳ ಕಡೆಗೆ ಸಾಗಬೇಕಾದ್ರೆ ಇವರಿಗೂ ಕೂಡ ಒಂದು ಪಾಠವನ್ನು ಕಲಿಸ್ಬೇಕು, ಇವರನ್ನು ಸರಿದಾರಿಗೆ ತರಬೇಕು ಅನ್ನುವ ರೀತಿಲಿ ಅವರು ಕೂಡ ಸ್ವಲ್ಪ ಮುನಿಸನ್ನು ತೋರಿಸ್ತಾರೆ. ಹಾಗಾಗಿ ನಾವು ಕೂಡ ನಮ್ಮ ಪ್ರಾರ್ಥನೆಯನ್ನು ವಿನಮ್ರತೆಯಿಂದ, ಶ್ರದ್ಧೆಯಿಂದ, ಒಂದು ತಾಳ್ಮೆಯಿಂದ, ಒಂದು ನಂಬಿಕೆಯಿಂದ, ವಿಶ್ವಾಸ ಅರ್ಹರಾಗಿ ವಿಶ್ವಾಸಕ್ಕೆ ಪಾತ್ರರಾಗುವಂತೆ ಅದನ್ನು ಆ ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡಬೇಕು. ಆಗ ಆ ಗುರು ನಮಗೆ ಒಲಿತಾರೆ. ಗುರು ಒಲಿದ್ರೆ ನಮ್ಮ ಜೀವನ, ಗುರುವನ್ನೇ ನಾವು ಒಲಿಸ್ಕೊಳ್ಳುವ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡಿದಾಗ ಈ ಜಗತ್ತನ್ನೇ ಗೆಲ್ತೀವಿ. ಅಂತಹ ಗುರುವನ್ನು ನಾವು ಪಡ್ಕೊಂಡಿದ್ದೀವಿ ಅಂದರೆ ಅವರ ಮಾರ್ಗದರ್ಶನದೊಂದಿಗೆ ನಾವು ಸಾಕ್ತೀವಿ, ಅವರ ರಕ್ಷಣೆಯಲ್ಲಿ ನಾವಿದ್ದೀರಿ ಅಂದರೆ ಆ ಗುರುವಿನ ಬಲ ನಮ್ಮನ್ನು ಎಲ್ಲ ರೀತಿಲೂ ಒಂದು ಉನ್ನತವಾದ ಸ್ಥಾನಕ್ಕೆ, ಉನ್ನತವಾದ ಹುದ್ದೆಗೆ, ಉನ್ನತವಾದ ಆಲೋಚನೆಗಳಿಗೆ ಈಡು ಮಾಡುತ್ತೆ. ಆ ಸಮಯದಲ್ಲಿ ನಮ್ಮ ಜೀವನದಲ್ಲಿ ನಾವೆಲ್ಲ ಕಾಣೋದು ಒಳ್ಳೆಯ ದಿನಗಳನ್ನೇ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಸಹಾಯ ಇಲ್ಲಿ ಸಿಗೋದಿಲ್ಲ ಅಂತ ಏನಿಲ್ಲ, ನೀವು ಬೇಡಿಕೊಳ್ಳುವ ರೀತಿ, ಪ್ರಾರ್ಥನೆ ಮಾಡುವ ರೀತಿ, ನಿಮ್ಮ ನಂಬಿಕೆಯ ರೀತಿ ದೃಢವಾಗಿರಬೇಕು. ಆಗ ಮಾತ್ರ ಈ ಪ್ರಕೃತಿಯಿಂದ ಆಗಿರ್ಬೋದು, ಈ ವಿಶ್ವದಿಂದ ಆಗಿರ್ಬೋದು, ಬ್ರಹ್ಮಾಂಡದಿಂದ ಆಗಿರ್ಬೋದು, ನೀವು ನಂಬಿದ ದೇವರಿಂದ ಆಗಿರ್ಬೋದು, ತಾಯಿ ತಂದೆಯಿಂದ ಆಗಿರ್ಬೋದು, ಸ್ನೇಹಿತರಿಂದ ಆಗಿರ್ಬೋದು, ನಿಮಗೆ ಒಂದು ಸಹಾಯವನ್ನು ಅವರು ಕೊಟ್ಟೇ ಕೊಡ್ತಾರೆ. ಯಾವುದಾದ್ರೂ ರೂಪದಲ್ಲಿ ಅವರು ನಿಮ್ಮ ಬಳಿ ಬಂದೇ ಬರ್ತೀನಿ ಅನ್ನುವ ರೀತಿಲಿ ಇಲ್ಲಿ ನಿಮಗೆ ಭರವಸೆ ಕೊಡ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನೀವು ಸಂದಿಗ್ಧ ಸ್ಥಿತಿಯಲ್ಲಿದ್ದೀರಾ, ಆ ಗುರುವಿನ ಪಾದಗಳಲ್ಲಿಟ್ಟು ಶರಣಾಗಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ, ಹಿಂದೆ ಸರಿಬೇಡಿ, ಇಲ್ಲ ಮರೆಯಾಗಬೇಡಿ, ಅಂದರೆ ಕಣ್ಮರೆಯಾಗಬೇಡಿ. ಯಾವುದೇ ವಿಚಾರಗಳಿಂದ ಆಗಿರ್ಬೋದು, ಜನರಿಂದ ಆಗಿರ್ಬೋದು, ನೀವು ಎದುರಿಗೆ ನಿಂತು ಹೋರಾಟವನ್ನು ಮಾಡಿ, ಹಿಂದೆ ಸರಿಬೇಡಿ ಅನ್ನುವ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ನಾನು ನಿಮ್ಮ ಜೊತೆಗಿದ್ದೀನಿ, ಆ ಧೈರ್ಯದಿಂದ ನೀವು ಮುನ್ನುಗ್ಗಿ ನಾನು ಎಲ್ಲವನ್ನು ಸರಿಪಡಿಸಿ ಕೊಡ್ತೀನಿ. ಆ ಸಮಸ್ಯೆಯನ್ನು, ಆ ವಿಚಾರವನ್ನು, ಆ ಪರಿಸ್ಥಿತಿಯನ್ನು, ಆ ಸಂದಿಗ್ಧತೆಯನ್ನು ನಾನು ತಿಳಿಯಾಗಿಸ್ತೀನಿ. ಆ ರೀತಿಲಿ ನಾನು ನಿಮಗೆ ಸಹಾಯ ಮಾಡಿ ನಿಮಗೆ ಒಂದು ಅವಕಾಶವನ್ನು ಕೊಡ್ತೀನಿ. ಯಾವ ರೀತಿ ನೀವು ಸಮರ್ಪಣೆ ಆಗ್ತೀರಾ ಅನ್ನೋದ್ರ ಮೇಲೆ ಇದು ಪರಿಣಾಮ ಬೀರುತ್ತೆ ಅನ್ನುವ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಖಂಡಿತವಾಗಿಯೂ ಆ ಸದೃಢತೆ ಕೂಡ ಮರಳಿ ಬರುತ್ತೆ. ಆದರೆ ಆತ್ಮವಿಶ್ವಾಸ ಬಹಳ ಉನ್ನತ ಮಟ್ಟಕ್ಕೆ ಹೋಗಬೇಕು. ಅಂದರೆ ಸಕಾರಾತ್ಮಕ ಊರ್ಜೆಗಳೊಂದಿಗೆ ಅದು ಸ್ಪಂದಿಸುವಂತೆ ನೀವು ಬಲವಾದ ಆಲೋಚನೆಗಳನ್ನು ಮಾಡಬೇಕು. ಯಾವಾಗಲೂ ನೀವು ದುರ್ಬಲತೆಯ ಆಲೋಚನೆಗಳನ್ನು ಮಾಡಬಾರ್ದು ಅನ್ನುವ ರೀತಿಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಆಗ ಮಾತ್ರ ನಿನ್ನ ಸಕಾರಾತ್ಮಕತೆಯ ಆಲೋಚನೆಗಳ ಜೊತೆ ಮಾತ್ರ ನಾನು ಇರಲಿಕ್ಕೆ ಸಾಧ್ಯ, ನಿನ್ನ ನಕಾರಾತ್ಮಕತೆಯ ಆಲೋಚನೆಗಳ ಜೊತೆಗೆ ನಾನು ಇರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನನ್ನನ್ನು ಯಾವುದು ನಿನ್ನ ಕಡೆ ಸೆಳೆಯುತ್ತೋ, ಯಾವುದು ನಿನ್ನಲ್ಲಿ ಹಿಡಿದಿಡುತ್ತೋ ಅಂಥ ಆಲೋಚನೆಗಳನ್ನು ಮಾಡು, ಅಂಥ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಹೊಂದು. ಆಗ ಸದಾ ಕಾಲಕ್ಕೂ ನಾನು ನಿನ್ನ ಜೊತೆ ಇರ್ತೀನಿ. ನೀನು ಒಂದು ಮಹತ್ವಪೂರ್ಣ ನಿರ್ಧಾರವನ್ನು ತಗೊಳ್ಳಿಕ್ಕೆ ಕೂಡ ನಾನು ನಿನಗೆ ಸಹಾಯ ಮಾಡ್ತೀನಿ, ಕೆಲವು ತಿರುವುಗಳನ್ನು ಕೊಡ್ತೀನಿ. ಹಾಗೆ ನಿನ್ನ ಜೀವನದಲ್ಲಿ ಈ ಸಮಯದಲ್ಲಿ ಘಟಿಸುತ್ತಿರುವ ಘಟನೆಗಳಿಗೆ ಕೆಲವೊಂದಕ್ಕೆ ಪರಿಹಾರ ಕೊಡ್ತೀನಿ, ಕೆಲವನ್ನ ಮುಕ್ತಾಯಗೊಳಿಸ್ತೀನಿ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಒಂದು ಆದೇಶವನ್ನೇ ಕೊಡ್ತಾ ಇದ್ದಾರೆ. ಮಹತ್ವಪೂರ್ಣ ಆದೇಶ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಹಾಗೆ ಇದನ್ನು ನೀವು ಯಾವ ಸಮಯದಿಂದ ನೋಡ್ತಾ ಹೋಗ್ತೀರೋ ಆ ಸಮಯದ ಪ್ರಕಾರ, ನಿಮ್ಮ ಎನರ್ಜಿಯ ಪ್ರಕಾರ ಇದು ರೆಸೊನೇಟ್ ಆಗ್ತಾ ಹೋಗುತ್ತೆ ಬಾಬಾರವರ ಅನುಗ್ರಹ, ಆಶೀರ್ವಾದ, ಕೃಪೆಯೊಂದಿಗೆ. ನಿಮ್ಮ ಪ್ರಾರ್ಥನೆ ಇದೆ ಈಗ ಒಂದು ವಿಚಾರದಲ್ಲಿ ಒಂದು ಬದಲಾವಣೆಯನ್ನು ಕಾಣೋದಾಗಿರ್ಬೋದು, ಇಚ್ಛೆಗಳನ್ನು, ಕನಸುಗಳನ್ನು ಈಡೇರಿಸ್ಕೊಳ್ಳೋದಾಗಿರ್ಬೋದು, ಇಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಳೋದಾಗಿರ್ಬೋದು. ಆದರೆ ಅಂಥ ಶುಭ ಸಮಾಚಾರವನ್ನು ನಿಮ್ಮ ಜೀವನದಲ್ಲಿ ಅಂಥ ಶುಭ ಸಮಾಚಾರ ಅಂದರೆ ಗುಡ್ ನ್ಯೂಸನ್ನು ನೀವು ಪಡ್ಕೊಳ್ಬೇಕು, ಶುಭ ಸೂಚನೆ ನಿಮಗೆ ಎದುರಾಗಬೇಕು, ಅಂತಹ ಗಳಿಗೆ ಕೂಡಿ ಬರಬೇಕು ಅಂದರೆ ನೀವು ನಿಮ್ಮನ್ನು ಮೊದಲು ನಂಬಬೇಕು. ಹಾಗೆ ನಿಮ್ಮ ಒಂದು ಪ್ರಾರ್ಥನೆ ಇದೆಯಲ್ಲ ಅದರ ಮೇಲೆ ವಿಶ್ವಾಸ ಇಡಬೇಕು ಅನ್ನುವ ರೀತಿಲಿ ಇಲ್ಲಿ ಬಾಬಾ ಗೈಡೆನ್ಸ್ ಮಾಡ್ತಾಯಿದ್ದಾರೆ. ಹಾಗಾಗಿ ನಿಮ್ಮ ಪ್ರಾರ್ಥನೆಯ ಮೇಲೆ ವಿಶ್ವಾಸ ಇರಲಿ, ನಿಮ್ಮ ಆತ್ಮವಿಶ್ವಾಸ ಇದೆಯಲ್ಲ ಅದು ಬಲಗೊಳ್ಳಬೇಕು. ಆಗ ನಿಮ್ಮ ಮನಸ್ಸೇ ಹೇಳುತ್ತೆ, ಒಳಗಿನಿಂದ ಒಂದು ಧ್ವನಿ ಬರುತ್ತೆ, ಖಂಡಿತ ನನ್ನ ಆಲೋಚನೆಗಳು ಸುಧಾರಣೆ ಖಂಡಿತವೇ, ನಾನು ಶ್ರದ್ಧಾಪೂರ್ವಕವಾಗಿ ಒಂದು ಪ್ರಾರ್ಥನೆಯನ್ನು ಸಲ್ಲಿಸಿದ್ದೀನಿ ಅಂದರೆ ಖಂಡಿತ ಒಳ್ಳೆಯದಾಗುತ್ತೆ ಅನ್ನುವ ರೀತಿಯಲ್ಲಿ ನಿಮಗೆ ಒಳಗಿನಿಂದ ಒಂದು ಕೂಗು ಕೇಳಿಸುತ್ತೆ. ಆ ಕೂಗು ನಿಮ್ಮ ಯೋಜನೆಗಳನ್ನು ಸಾಕಾರಗೊಳಿಸಿಕೊಡುತ್ತೆ, ಅದೇ ನಾನು ಸಾಕಾರಗೊಳಿಸಿಕೊಡುತ್ತೆ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಿದ್ದಾರೆ. ನನ್ನ ಅಂಶ ನೀನಾಗಿದೆಯಾ ಅಂದಮೇಲೆ ಖಂಡಿತ ನಿನ್ನಲ್ಲೂ ಕೂಡ ಒಳ್ಳೆ ಗುಣಗಳಿದ್ದಾವೆ, ಒಳ್ಳೆ ಪರಿವರ್ತನೆ ಸಿಗುತ್ತೆ ನಿನಗೆ, ನೀನು ಕೂಡ ಒಬ್ಬ ಒಳ್ಳೆಯ ಮನುಷ್ಯ, ಒಳ್ಳೆ ವ್ಯಕ್ತಿ ಅನ್ನುವ ರೀತಿಯಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮ್ಮಿಂದ ಎಲ್ಲವೂ ಸಾಧ್ಯ, ಅಸಾಧ್ಯ ಅನ್ನೋದೇನಿಲ್ಲ. ಕೆಲವು ಸಮಸ್ಯೆಗಳು ಎದುರಾಗಿದ್ದಾವೆ ಅಂದರೆ ಅದು ಕರ್ಮಕ್ಕನುಸಾರವಾಗಿ ಆಗಿದೆ, ಅವುಗಳನ್ನು ಕಳ್ಕೊಳ್ಳೋಕ್ಕಾಗೋದೇ ಇಲ್ಲ ಅಂತಲ್ಲ. ನಿಮ್ಮ ಯೋಜನೆಗಳು, ಯೋಚನೆಗಳು, ಉದ್ದೇಶಗಳು ಸರಿಯಾದ ಮಟ್ಟದಲ್ಲಿ ಇದ್ದಾಗ ಅದಕ್ಕೆ ತಕ್ಕ ಹಾಗೆ ಉನ್ನತವಾಗ್ತಾ ಹೋಗ್ತವೆ ಆ ಸ್ಥಿತಿಗಳು ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಹಾಗಾಗಿ ನೀವು ಈ ಸಮಯದಲ್ಲಿ ಬಹಳ ದಿನಗಳಿಂದ ಒಂದು ವಿಚಾರದಲ್ಲಿ ನಿರೀಕ್ಷೆ ಇಟ್ಕೊಂಡಿದ್ರಿ, ಅದು ನಿಮ್ಮ ಪರವಾಗತ್ತೆ ಅಂತ ಹೇಳಿ ಖಂಡಿತವಾಗಿ ಆ ಬದಲಾವಣೆಯ ತಿರುವನ್ನು ಇದೇ ತಿಂಗಳಲ್ಲಿ ನೀವು ಕಾಣ್ತೀರಾ. ಕೆಲವು ಬದಲಾವಣೆಯ ಜೊತೆಗೆ ಕೆಲವು ಕೆಲಸ ಕಾರ್ಯಗಳಲ್ಲಿ ವ್ಯತ್ಯಾಸ ಕೂಡ ಕಾಣ್ತೀರಾ. ಅದು ಒಂದು ಶುಭ ಸೂಚನೆಯೊಂದಿಗೆ ಅನ್ನುವ ರೀತಿಯಲ್ಲಿ ಬಾಬಾರವರು ಒಂದು ಸೂಚನೆಯನ್ನು ನಿಮಗೆ ಕೊಡ್ತಾ ಇದ್ದಾರೆ. ನಿಮ್ಮ ಹೃದಯವನ್ನು ಖುಷಿಯ ವಿಚಾರಗಳಿಂದ ತುಂಬಿಸ್ತೀನಿ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಿದ್ದಾರೆ. ನೀವು ಕೆಲವೊಂದು ನಿರ್ಧಾರವನ್ನು ತಗೊಳ್ತಾ ಇದ್ದೀರಲ್ಲ, ಅದು ಸರಿಯಾಗಿದೆ ಅಂದರೆ ಅದು ನಿಮ್ಮ ಮನಸ್ಸಿನಲ್ಲಿ ಕಸಿವಿಸಿ ಉಂಟು ಮಾಡೋದಿಲ್ಲ. ಅಂದರೆ ನಿಮ್ಮ ಆತ್ಮಸಾಕ್ಷಿ ಹೇಳುತ್ತೆ ಸರಿಯಾದ ನಿರ್ಧಾರ ಇದು ಅಂತೇಳಿ. ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಒಂದು ಒಳ ಮನಸ್ಸು ಅನ್ನೋದಿರುತ್ತೆ. ಒಳ ಧ್ವನಿಯಿಂದ ಆತ್ಮ ಒಂದು ಸೂಚನೆಯನ್ನು ಕೊಡುತ್ತೆ ಒಂದು ಕೂಗಿನ ಮೂಲಕ. ನೀನು ಮಾಡ್ತಾ ಇರೋದು ಸರಿ, ನೀನು ಮಾಡ್ತಾ ಇರೋದು ತಪ್ಪು, ನೀನು ಯಾರ ಬಗ್ಗೆ ಏನಾದರೂ ಕೋಪ ತೋರ್ತಾ ಇದೆಯಾ, ಇಲ್ಲ ಕೆಟ್ಟದನ್ನು ಬಯಸ್ತಾ ಇದೆಯಾ ಅಂದರೆ ಅದು ಕೆಟ್ಟದು ಅಂತ ಅದು ಹೇಳುತ್ತೆ. ಒಳ್ಳೆಯದನ್ನು ಮಾಡ್ತಾ ಇದೆಯಾ ಅಂದರೆ ನಿನ್ನಲ್ಲಿ ಒಂದು ಹಿಗ್ಗುವಿಕೆ ಉಂಟಾಗತ್ತೆ, ಪ್ರೌಡ್ ಫೀಲ್ ಆಗುತ್ತೆ ನಿನ್ನ ಬಗ್ಗೆನೇ. ರೀತಿಯ ಒಂದು ಕಾರ್ಯ ನಿರ್ವಹಿಸುತ್ತೆ ನಿನ್ನ ಆತ್ಮ, ನಿನ್ನ ದೇಹದ ರಚನೆಗಳು. ಅದನ್ನು ಅರಿತು ನೀನು ನಡೆದಾಗ ನಿನಗೆ ಖುಷಿ ಆಗುತ್ತೆ. ಯಾವ ವಿಚಾರ ನಿನಗೆ ಖುಷಿ ಕೊಡುತ್ತೋ ಆ ವಿಚಾರ ನಿನ್ನನ್ನು ಉನ್ನತವಾಗಿ ಇಡುತ್ತೆ, ಉನ್ನತವಾದ ಭವಿಷ್ಯವನ್ನು ಕೂಡ ಕೊಡುತ್ತೆ. ಹಾಗಾಗಿ ನಿನ್ನ ಆತ್ಮಸಾಕ್ಷಿಯ ಮಾತನ್ನು ಕೆಲವು ವಿಚಾರದಲ್ಲಿ ಕೇಳು.
ಯಾರ ಮಾತನ್ನು ಕೇಳಬಾರ್ದು ಅಂತ ಏನಿಲ್ಲ, ಆದರೆ ಕೊನೆಗೆ ಎಲ್ಲರ ಮಾತನ್ನು ಕೇಳು. ಒಂದು ಪ್ರೇರಣೆಯ ರೂಪದಲ್ಲಿ, ಒಂದು ಸಜೆಷನ್ ರೂಪದಲ್ಲಿ ಎಲ್ಲರ ಮಾತನ್ನು ಕೇಳು. ಆದರೆ ನಿನ್ನ ಮನಸ್ಸು, ಆತ್ಮಸಾಕ್ಷಿ ಅವರೆಲ್ಲರ ಮಾತುಗಳನ್ನು, ಪ್ರೇರಣೆಗಳನ್ನು ಯಾವ ರೀತಿಯಲ್ಲಿ ಬಿಂಬಿಸುತ್ತೋ, ಯಾವುದು ಸರಿ ಯಾವುದು ತಪ್ಪು ಅಂತೇಳಿ ಹೇಳುತ್ತೋ ಅದರ ಪ್ರಕಾರ, ಅಂದರೆ ನಿನ್ನ ಆತ್ಮಸಾಕ್ಷಿಯ ಪ್ರಕಾರ ನೀನು ಕೆಲವು ನಿರ್ಧಾರಗಳನ್ನು ತಗೋ, ಆಗ ನಾನು ನಿನ್ನ ಜೊತೆಗೆ ಇರ್ತೀನಿ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಯಾಕಂದರೆ ನಿನ್ನ ಆತ್ಮದ ವಾಸವೇ ನಾನಾಗಿದ್ದೀನಿ, ನಿನ್ನ ಹೃದಯದಲ್ಲಿ ನಾನು ವಿರಾಜಮಾನನಾಗಿದ್ದೀನಿ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಶ್ರದ್ಧಾಪೂರ್ವಕವಾದ ಸಮರ್ಪಣೆಯನ್ನು ನೀವು ಎಲ್ಲಿಯವರೆಗೂ ಗುರುವಿನಲ್ಲಿ, ಆ ಭಗವಂತನಲ್ಲಿ, ದೈವಶಕ್ತಿಗಳಲ್ಲಿ ಹೊಂದೋದಿಲ್ವೋ, ಅದು ತಾಯಿ ಆಗಿರ್ಬೋದು, ತಂದೆ ಆಗಿರ್ಬೋದು, ನಿಮ್ಮ ಹಿತವನ್ನು ಬಯಸುವವರಿಗೆ ನೀವು ಸೆರೆಂಡರ್ ಆಗೋದಿಲ್ವೋ ಅಲ್ಲಿಯವರೆಗೂ ನಿಮ್ಮ ಜೀವನದಲ್ಲಿ ಕೆಲವು ಕಾಡಾಟಗಳು ನಿಮ್ಮನ್ನು ಕಾಡ್ತವೆ, ಕೆಲವು ಅಡೆತಡೆಗಳು ಬಾಧಿಸ್ತವೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಅಂದರೆ ಸಮರ್ಪಣೆಯ ಭಾವ ಶುದ್ಧವಾಗಿರಬೇಕು, ಅದಕ್ಕೆ ತಕ್ಕ ಹಾಗೆ ನಿಮ್ಮ ಪ್ರಾಮಾಣಿಕ ಪ್ರಯತ್ನವಿರಬೇಕು. ಆಗ ಮಾತ್ರ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿರೋದೆಲ್ಲವನ್ನ ನೀವು ಸಾಧನೆ ಮಾಡ್ತೀರಾ, ಅಂದರೆ ಕೆಲವು ವಿಚಾರಗಳನ್ನು ಗೆಲ್ತೀರಾ, ಖುಷಿ ಪಡ್ತೀರಾ ಆ ವಿಚಾರಗಳಲ್ಲಿ. ಹಾಗೆ ಕೆಲವು ಸಿಚುವೇಶನ್ಗಳನ್ನು, ಕೆಲವು ಸಮಸ್ಯೆಗಳಾಗಿರ್ಬೋದು, ಕೆಲವು ಕೆಟ್ಟ ಸಮಯಗಳನ್ನಾಗಿರ್ಬೋದು, ನೀವು ಕೆಲವು ಸಂದಿಗ್ಧ ಪರಿಸ್ಥಿತಿಗಳನ್ನಾಗಿರ್ಬೋದು ಎದುರಿಸಿ ನಿಲ್ಲಲು ಈ ಶಕ್ತಿಗಳು ನಿಮಗೆ ಸಹಾಯ ಮಾಡ್ತವೆ, ಒಂದು ಆಶೀರ್ವಾದದ ರೂಪದಲ್ಲಿ, ಬ್ಲೆಸ್ಸಿಂಗ್ ರೂಪದಲ್ಲಿ. ಅಂದರೆ ಇಲ್ಲಿ ಜೀವನದಲ್ಲಿ ನೀವು ಏನನ್ನಾದರೂ ಪಡಿಬೇಕು ಅಂದರೆ ಹಣ ಅಷ್ಟೇ ಮುಖ್ಯ ಅಲ್ಲ, ಏನನ್ನಾದರೂ ಸಾಧನೆ ಮಾಡಬೇಕು ಅಂದರೆ ಹಣ ಅಷ್ಟೇ ಮುಖ್ಯ ಅಲ್ಲ. ಹಣ ಇದ್ದ ತಕ್ಷಣವೇ ನೀವೆಲ್ಲದನ್ನು ಪಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ, ಗೆಲ್ಲಕ್ಕೂ ಸಾಧ್ಯ ಇಲ್ಲ ಎಲ್ಲವನ್ನ. ಹಣ ಇದ್ದ ತಕ್ಷಣ ನೀವು ಆಯಸ್ಸನ್ನು ಕೊಂಡ್ಕೊಳ್ಳೋಕೆ ಸಾಧ್ಯ ಇಲ್ಲ, ಇಲ್ಲ ನೀವು ಏನನ್ನೆಲ್ಲ ಇಚ್ಛೆ ಪಡ್ತೀರೋ ಅದನ್ನೆಲ್ಲ ಪಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಮನಸ್ಸಿನ ಶಾಂತಿ ಆಗಿರ್ಬೋದು, ನೆಮ್ಮದಿ ಆಗಿರ್ಬೋದು, ಸುಖ ಸಂತೋಷವನ್ನು ನೀವು ಪಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅದ್ರ ಜೊತೆಗೆ ಹಣದ ಜೊತೆಗೆ ಏನು ಹಣವನ್ನು ಗಳಿಸ್ತಾ ಇದ್ದೀರಲ್ಲ, ಒಂದು ವ್ಯಾಪಾರ ಮಾಡಾಗಿರ್ಬೋದು, ಕೆಲಸ ಮಾಡಾಗಿರ್ಬೋದು, ಅದ್ರ ಜೊತೆಗೆ ನೀವು ಕೆಲವರ ಬ್ಲೆಸ್ಸಿಂಗನ್ನು ಕೂಡ ಪಡ್ಕೊಳ್ಬೇಕು. ಅಂದರೆ ಆಶೀರ್ವಾದ, ಅದು ಪ್ರಕೃತಿಯಿಂದ ಆಗಿರ್ಬೋದು, ದೇವರಿಂದ ಆಗಿರ್ಬೋದು, ಗುರುವಿನಿಂದ ಆಗಿರ್ಬೋದು, ನಿಮ್ಮವರಿಂದ ಆಗಿರ್ಬೋದು, ತಾಯಿ ತಂದೆ ನಿಮಗೆ ಯಾರೆಲ್ಲ ಹಿತವನ್ನು ಬಯಸ್ತಾರಲ್ಲ ಅವರ ಆಶೀರ್ವಾದ ಆಗಿರ್ಬೋದು, ಇಲ್ಲ ನಿಸ್ಸಹಾಯಕರ ಆಶೀರ್ವಾದ ಆಗಿರ್ಬೋದು, ಪ್ರಾಣಿ ಪಕ್ಷಿಗಳ ಆಶೀರ್ವಾದ ಆಗಿರ್ಬೋದು. ಅಂದರೆ ಒಂದು ಬ್ಲೆಸ್ಸಿಂಗನ್ನು ನೀವು ಪಡ್ಕೊಳ್ಳೋದು ಅವಶ್ಯಕ. ಆಗ ಆ ಹಣ ಒಳ್ಳೆಯ ರೀತಿಯಲ್ಲಿ ವಿನಿಯೋಗ ಆಗತ್ತೆ, ಅನವಶ್ಯಕವಾಗಿ ಖರ್ಚಾಗೋದಿಲ್ಲ. ಇಲ್ಲಾಂದರೆ ಕೆಲವು ವಿಚಾರದಲ್ಲಿ ಹಣವನ್ನು ಹೂಡಿಕೆ ಮಾಡಿ ಕಳ್ಕೊಳ್ಳೋದನ್ನು ಕೂಡ ತಪ್ಪಿಸುತ್ತೆ ಆ ರೀತಿಯ ಬ್ಲೆಸ್ಸಿಂಗ್ಗಳು ಅನ್ನೋ ರೀತಿಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಹಣ ಮುಖ್ಯ ನಿಜ, ಆದರೆ ಹಣದ ಜೊತೆ ಬ್ಲೆಸ್ಸಿಂಗ್ ಕೂಡ ಮುಖ್ಯ. ಅಂದರೆ ಕೆಲವರ ಆಶೀರ್ವಾದ, ಎಲ್ಲ ಒಳ್ಳೇದಾಗಲಿ ನಿನಗೆ ಅಂತ ಹೇಳಿ ಈ ಒಳ್ಳೆಯದನ್ನು ಬಯಸ್ತಾರಲ್ಲ ಅಂಥವರ ಆಶೀರ್ವಾದ ಕೂಡ ಮುಖ್ಯ. ಒಂದು ಅಂಥವರನ್ನು ಕೂಡ ನಿನ್ನ ಜೀವನದಲ್ಲಿ ನೀನು ತುಂಬಿಸ್ಕೊಳ್ಬೇಕಾಗತ್ತೆ. ಆಗ ಮಾತ್ರ ನಿನ್ನ ಜೀವನ ಒಂದು ಪರಿಪೂರ್ಣತೆಯನ್ನು ಪಡ್ಕೊಳ್ಳುತ್ತೆ. ನೀನೇನೆಲ್ಲ ಒಂದು ಶ್ರಮ ಪಡ್ತೀಯೋ ಅದಕ್ಕೆ ಫಲ ಸಿಗ್ತಾ ಹೋಗುತ್ತೆ. ಕೇವಲ ಹಣದಿಂದಲೇ ಎಲ್ಲವನ್ನ ಕೊಂಡ್ಕೊಳ್ತೀನಿ ಅಂದರೆ ಆಗೋದಿಲ್ಲ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಸೆರೆಂಡರ್, ಸಮರ್ಪಣಾ ಭಾವನ ಹೊಂದಲೇಬೇಕು. ತಾಯಿ ತಂದೆ ಪ್ರೀತಿ ವಿಶ್ವಾಸ ಇಟ್ಟವರ ಎದುರಿಗೆ ನೀವು ಒಂದು ಸಮರ್ಪಣಾ ಭಾವನ ಹೊಂದಬೇಕು. ಯಾವುದೇ ಕಾರಣಕ್ಕೂ ಅಹಂಕಾರ ಪಡಬಾರ್ದು, ನಾನು ನನ್ನದು ಅನ್ನುವ ರೀತಿಲಿ ಅಹಂಕಾರವನ್ನು ತೋರಿಸ್ಬಾರ್ದು ಅನ್ನುವ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿ ಬಾಬಾ ತಮ್ಮ ದುನಿಯಲ್ಲಿ ನಿಮ್ಮ ಕಷ್ಟಗಳನ್ನೆಲ್ಲ, ದುಃಖಗಳನ್ನೆಲ್ಲ, ಪಾಪಗಳನ್ನೆಲ್ಲ ನಾನು ಸುಡ್ತಾ ಇದ್ದೀನಿ ಅನ್ನುವ ರೀತಿಲಿ ಹೇಳ್ತಾ ಇದ್ದಾರೆ. ಕೇವಲ ದುನಿಯಲ್ಲಿ ನಿಮ್ಮ ಪಾಪಗಳನ್ನಷ್ಟೇ ಸುಡ್ತಾ ಇಲ್ಲ, ನಿಮ್ಮ ಕೆಲವು ಅಹಂಗಳನ್ನು ಕೂಡ ಸುಡ್ತಾ ಇದ್ದಾರೆ, ಅಹಂಕಾರವನ್ನು ಸುಡ್ತಾ ಇದ್ದಾರೆ. ಅಂದರೆ ನಾನು ನನ್ನದು ಅನ್ನೋ ಭಾವದಿಂದ ಕೆಲವರ ಮೇಲೆ ದರ್ಪ, ಕೋಪ ಇವೆಲ್ಲವನ್ನ ಮೂಡಿಸ್ಕೊಳ್ತಾ ಇದ್ದಾರಲ್ಲ, ಅವುಗಳ ಭಾವವನ್ನು ಕೂಡ ಕೊಲ್ತಾ ಇದ್ದಾರೆ.
ಇದರಿಂದ ನಿಮ್ಮ ಮನಸ್ಸಿಗೆ ಶಾಂತಿ ಸಿಗುತ್ತೆ, ಹಾಗೆ ನಿಮ್ಮ ಜೀವನದಲ್ಲಿ ಸುಖ ಶಾಂತಿ ಕೂಡ ಸಿಗುತ್ತೆ. ಕೆಲವರು ನಿಮಗೋಸ್ಕರ ಯಾವೆಲ್ಲ ರೀತಿಯಲ್ಲಿ ಒಂದು ಪರಿಶ್ರಮ ಪಡ್ತಾರೆ, ಪ್ರೀತಿ ತೋರಿಸ್ತಾರೆ, ಕಾಳಜಿ ಮಾಡ್ತಾರಲ್ಲ, ಅದರ ಅರಿವು ಈ ಸಮಯದಲ್ಲಿ ನಿಮಗೆ ಉಂಟಾಗುತ್ತೆ. ಹಾಗಾಗಿ ಕೆಲವು ಕಷ್ಟಗಳನ್ನು ಕರ್ಮಕ್ಕನುಸಾರವಾಗಿ ಎದುರಿಸಲೇಬೇಕಾಗತ್ತೆ. ಕೆಲವು ಪರಿಸ್ಥಿತಿಗಳು ಬಂದಾಗಲೇ ನೀವು ಕೆಲವರನ್ನು ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ. ಕೆಲವು ಒಳ್ಳೆ ತಿರುವುಗಳೊಂದಿಗೆ ನಿಮ್ಮ ಜೀವನದ ಪಯಣವನ್ನು ಮುಂದುವರಿಸಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಕರ್ಮಕ್ಕನುಸಾರವಾಗಿ ಪುನರಪಿ ಜನನಂ ಪುನರಪಿ ಮರಣಂ ಅನ್ನೋ ಆ ರೀತಿಯಲ್ಲಿ ಕರ್ಮಗಳು ನಿಮಗೆ ಎದುರಾಗ್ತವೆ, ಕೆಟ್ಟದು ಒಳ್ಳೆಯದು ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಈ ತಿಂಗಳಲ್ಲಿ ನಿಮಗೆ ಸ್ನೇಹಿತರು ಎದುರಾಗ್ತಾರೆ. ಅದು ಹಳೆಯ ಸ್ನೇಹಿತರಾಗಿರ್ಬೋದು, ಇಲ್ಲ ಹೊಸಬ್ರಾಗಿರ್ಬೋದು, ನಿಮ್ಮ ಜೀವನದಲ್ಲಿ ಬರ್ತಾರೆ. ಅವರಿಂದ ನಿಮಗೆ ಸಹಾಯ ಸಿಗುತ್ತೆ. ಹಾಗೆ ಕೆಲವರು ಈ ಸಮಯದಲ್ಲಿ ನೀವು ಒಂಟಿಯಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀರಾ, ಖಂಡಿತವಾಗಿ ಒಂಟಿಯಾಗಿಲ್ಲ, ನಾನು ನಿಮ್ಮ ಜೊತೆಗಿದ್ದೀನಿ. ನೀವು ಬಯಸಿದ್ದಕ್ಕಿಂತ ಹೆಚ್ಚೇ ಸಹಾಯ ನಿಮಗೆ ಸಿಗುತ್ತೆ. ಅದು ನಾನು ಯಾವುದಾದ್ರೂ ರೂಪದಲ್ಲಿ ನಿಮಗೆ ಮಾಡ್ತೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾರೆ. ನಾನು ನಿಮ್ಮ ಕೈ ಹಿಡಿದು ನಡೆಸ್ತಾ ಇದ್ದೀನಿ, ಅದರ ಮೇಲೆ ನಿಮಗೆ ನಂಬಿಕೆ ಇರಲಿ, ಖಂಡಿತ ನಿಮ್ಮ ಜೀವನ ಒಂದು ಒಳ್ಳೆಯ ದಡವನ್ನು ಸೇರುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾರೆ. ಇಲ್ಲಿ ಕೆಲವರು ಒಂಟಿತನದ ಫೀಲ್ ಮಾಡ್ತಾ ಇದ್ದೀರಾ, ಇಲ್ಲ ಅಂತಲ್ಲ, ಆದರೆ ನೀವು ಎಂದಿಗೂ ಒಂಟಿಯಾಗಿಲ್ಲ. ಬಾಬಾ ಯಾರದ್ದಾದರೂ ಮೂಲಕ ನಿಮ್ಮ ಬಳಿ ನಾನು ಬಂದೇ ಬರ್ತೀನಿ, ಒಂದು ಹೀಲಿಂಗ್ ಮಾಡುವ ಮೂಲಕ ಅನ್ನೋ ರೀತಿಲಿ ಹೇಳ್ತಾ ಇದ್ದಾರೆ. ಅಂದರೆ ಗುಣಪಡಿಸುವ, ಅಂದರೆ ನಿಮ್ಮ ಒಂಟಿತನವನ್ನು ಹೀಲಿಂಗ್ ಮಾಡುವ ರೀತಿಲಿ ನಾನು ಒಂದು ಸಹಾಯವನ್ನು ನಿಮ್ಮ ಕಡೆ ತರ್ತಾ ಇದ್ದೀನಿ ಅನ್ನುವ ರೀತಿಲಿ ಹೇಳ್ತಾ ಇದ್ದಾರೆ. ನಿಮ್ಮ ಕನಸಿನಲ್ಲಿ ಅವರು ನೇರವಾಗಿ ಸಂಪರ್ಕಕ್ಕೂ ಕೂಡ ಬರ್ತಾ ಇದ್ದಾರೆ. ಆಗಾಗ ಒಂದು ಬ್ಲೆಸ್ಸಿಂಗ್ ಮಾಡೋದ್ರ ಮೂಲಕ ಆಗಿರ್ಬೋದು, ಇಲ್ಲ ನೀವು ಎಲ್ಲಾದರೂ ಅವರನ್ನು ಕಾಣಬೇಕು ಅಂತೇಳಿ ಬಯಸ್ತಾ ಇದ್ದೀರಾ, ಯಾವುದಾದ್ರೂ ಒಂದು ಸಂದಿಗ್ಧ ಸ್ಥಿತಿಲಿ ಆಗಿರ್ಬೋದು, ಎಲ್ಲಿಗಾದರೂ ಹೊರಟಾಗಿರ್ಬೋದು, ಬ್ಲೆಸ್ಸಿಂಗ್ ರೂಪದಲ್ಲಿ ನೀವು ನಮಗೆ ಕಾಣಿಸ್ಕೊಳ್ಬೇಕು ಅಂತ ಹೇಳಿ ಬಯಸ್ತಾ ಇದ್ದೀರಾ ಅಂದರೆ ಖಂಡಿತ ಬಾಬಾ ಅದು ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ನಾನು ಭರವಸೆ ರೂಪದಲ್ಲಿ ನೀನು ಅನ್ಕೊಂಡ ರೀತಿಲಿ ನಾನು ನಿನಗೆ ಸ್ಪಂದಿಸ್ತಾ ಇದ್ದೀನಿ ಅಂದರೆ ಖಂಡಿತ ನಾನು ನಿನ್ನ ಭರವಸೆಯಾಗಿ ನಿಂತಿದ್ದೀನಿ. ಹಾಗಾಗಿ ನೀನು ನನ್ನಲ್ಲಿ ನಂಬಿಕೆ ಇಟ್ಟು ಶರಣಾದ ಮರುಕ್ಷಣವೇ ನಾನು ನಿನ್ನ ಸಂಪೂರ್ಣ ಭಾರವನ್ನು ಭರಿಸಿದ್ದೀನಿ ಅನ್ನುವ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಬಾಬಾ ಯಾವುದಾದ್ರೂ ರೂಪದಲ್ಲಿ ನಿಮ್ಮ ಮನೆಗೆ ಈ ತಿಂಗಳಲ್ಲಿ ಬರ್ತಾರೆ ಅನ್ನುವ ರೀತಿಲಿ ಕೂಡ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗೆ ಕೆಲವು ಒಳ್ಳೆಯ ವಿಚಾರಗಳನ್ನು, ಒಳ್ಳೆಯ ಸಂತೋಷವನ್ನು ಈ ತಿಂಗಳಲ್ಲಿ ನೀವು ನಿಮ್ಮ ಜೀವನದಲ್ಲಿ ಕಾಣ್ತೀರಾ ಅನ್ನುವ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ನಿಮ್ಮ ಜೊತೆ ಸದಾಕಾಲಕ್ಕೂ ನಾನಿದ್ದೀನಿ ಅನ್ನುವ ರೀತಿಲಿ ಬಾಬಾ ಬ್ಲೆಸ್ಸಿಂಗ್ ಕೂಡ ಮಾಡ್ತಾ ಇದ್ದೀನಿ. ಯಾವ ರೀತಿಯ ಸಹಾಯದ ನಿರೀಕ್ಷೆಯಲ್ಲಿದ್ದೀರೋ, ನಿಮ್ಮ ಆರ್ಥಿಕ ಪರಿಸ್ಥಿತಿಗಳಲ್ಲಾಗಿರ್ಬೋದು, ಇಲ್ಲ ಯಾವುದೋ ಒಂದು ಸಂಕಷ್ಟದ ವಿಚಾರದಲ್ಲಾಗಿರ್ಬೋದು, ಸಹಾಯ ಬೇಕು ಅಂತ ಹೇಳಿ ಬಯಸ್ತಾ ಇದ್ದೀರಲ್ಲ, ಖಂಡಿತವಾಗಿಯೂ ನಿಮ್ಮ ನೆರವಿಗಾಗಿ ನಾನು ಯಾವುದಾದ್ರೂ ರೂಪದಲ್ಲಿ ಬರ್ತೀನಿ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಭರವಸೆ ಕೊಡ್ತಾ ಇದ್ದಾರೆ. ನಿಮ್ಮೆಡೆಗೆ ನೀವು ಎಷ್ಟು ಸಕಾರಾತ್ಮಕ ಆಲೋಚನೆಗಳನ್ನು ಸೆಳೆದುಕೊಳ್ತೀರೋ ಅದರ ಮೂಲಕ ನಾನು ನಿಮ್ಮೆಡೆಗೆ ಆಕರ್ಷಣೆ ಆಗ್ತಾ ಹೋಗ್ತೀನಿ. ನನ್ನ ಆಕರ್ಷಣೆಯ ಕೇಂದ್ರ ಬಿಂದುವೇ ನೀವಾಗಿದ್ದೀರಾ. ಹಾಗಾಗಿ ನಿಮ್ಮ ಜೀವನದಲ್ಲಿರುವ ಅಡೆತಡೆಗಳನ್ನು ನಿವಾರಣೆ ಮಾಡಲಿಕ್ಕೆ, ಬಾಧೆಗಳನ್ನು ನಿವಾರಣೆ ಮಾಡಲಿಕ್ಕೆ ಅಂತಲೇ ನಾನು ಬಂದಿದ್ದೀನಿ. ಖಂಡಿತವಾಗಿಯೂ ಆ ಎಲ್ಲ ಬಾಧೆಗಳನ್ನು ನಾನು ದೂರ ಮಾಡ್ತೀನಿ. ನೀವು ಎಷ್ಟು ದೂರದವರೆಗೆ ಒಂದು ಸಾಧನೆಯನ್ನು ಮಾಡ್ತೀರಲ್ಲ, ಆ ಸಾಧನೆಯ ಜೊತೆಗೆ ನಾನು ಇರ್ತೀನಿ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನಿಮ್ಮ ಕೈ ಹಿಡಿದು ನಿಮ್ಮ ಜೊತೆ ನಡೀತಾ ಇದ್ದೀನಿ ನಾನು ಅನ್ನುವ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಸಮರ್ಪಣಾ ಭಾವಕ್ಕೆ ಅನುಸಾರವಾಗಿ, ನಿಮ್ಮ ಪ್ರಾರ್ಥನೆಗೆ ಅನುಸಾರವಾಗಿ ಈ ಸಮಯದಲ್ಲಿ ನಿಮ್ಮ ಶತ್ರುಗಳು ಅಥವಾ ಸಮಸ್ಯೆಗಳು, ಕೆಲವು ಜನರ ಹಿಂಸೆ, ನಿಂದನೆಗಳು, ಕೋಪಕ್ಕೆ ತಿರುಗಿದವೆ ನಿಮ್ಮ ಪರವಾಗಿ ಅಂದರೆ ಅವುಗಳ ಅಂತ್ಯ ಸಮಯ ಬಂದಿದೆ ಅಂತಲೇ ಅರ್ಥ. ತಾಳ್ಮೆ, ನಿಮ್ಮ ಸಹನೆಗೆ, ನಿಮ್ಮ ಪ್ರಾರ್ಥನೆಗೆ, ನಿಮ್ಮ ವಿಶ್ವಾಸಪೂರ್ಣವಾದ ಒಂದು ಶ್ರದ್ಧೆಗೆ ಖಂಡಿತವಾಗಿ ಫಲ ಸಿಗುವ ಸಮಯ ಬಂದಿದೆ. ಅಂತಹ ಎಲ್ಲ ಸಮಸ್ಯೆಗಳನ್ನು, ಸಂದಿಗ್ಧತೆಗಳನ್ನು, ಶತ್ರುಗಳನ್ನು ನಾನು ಹೀಲಿಂಗ್ ಮಾಡ್ತಾ ಇದ್ದೀನಿ. ನಿಮ್ಮೆಡೆಗೆ ಒಂದು ಒಳ್ಳೆಯದನ್ನು ನಾನು ಆಕರ್ಷಣೆ ಮಾಡಿ ಕೊಡ್ತಾ ಇದ್ದೀನಿ. ಅವುಗಳನ್ನು ಸ್ವೀಕಾರ ಮಾಡಿ ಸಕಾರಾತ್ಮಕ ಯೋಚನೆಗಳೊಂದಿಗೆ, ಯೋಜನೆಗಳೊಂದಿಗೆ. ಆಗ ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆ ಕಾಣುತ್ತೆ. ಅದು ಬೆಳಕಿನ ಬದಲಾವಣೆ ಆಗಿರುತ್ತೆ. ನಿಮ್ಮ ಜೀವನದಲ್ಲಿ ನೀವು ಏನು ಒಂದು ವಿಶೇಷವಾದದನ್ನು ಪಡ್ಕೊಳ್ಬೇಕು ಅಂತ ಇದ್ದೀರಾ, ಅಂತಹ ವಿಶೇಷವಾದ ವ್ಯಕ್ತಿ ನೀವೇ ಆಗಿದ್ದೀರಾ ಅನ್ನುವ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಖಂಡಿತ ಅಂಥ ವಿಶೇಷವಾದ ಸ್ಥಾನದಲ್ಲಿ ನೀವಿರಬೇಕು ಅನ್ನೋದು ನನ್ನ ಕನಸಾಗಿದೆ. ಹಾಗಾಗಿ ನಾನು ನಿಮ್ಮನ್ನು, ನನ್ನ ಗಮನ ನಿಮ್ಮ ಮೇಲೆ ಸಂಪೂರ್ಣವಾಗಿದೆ. ನಿಮ್ಮನ್ನು ಒಂದು ಒಳ್ಳೆಯ ರೀತಿಯಲ್ಲಿ ನಾನು ಒಳ್ಳೆಯ ಪರಿಪೂರ್ಣತೆಯ ಕಡೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಾಗಾಗಿ ನಿಮ್ಮ ಪ್ರತಿಕ್ರಿಯೆ ಹೇಗಿರುತ್ತೆ ಅನ್ನೋ ರೀತಿಯಲ್ಲಿ ನಾನು ನಿಮ್ಮನ್ನು ಗಮನಿಸ್ತಾ ಇದ್ದೀನಿ. ಒಂದು ತಾಳ್ಮೆ, ಸಹನೆ, ಪ್ರೀತಿ, ಧೈರ್ಯ, ಆತ್ಮವಿಶ್ವಾಸ, ಛಲ, ಒಳ್ಳೆಯ ನಡವಳಿಕೆ ಮತ್ತು ನಿಮ್ಮಲ್ಲಿ ಒಂದು ಕಲಾತ್ಮಕ ಪ್ರತಿಭೆಯನ್ನು ಕೂಡ ನಾನು ಈ ಸಮಯದಲ್ಲಿ ನೋಡ್ತಾ ಇದ್ದೀನಿ. ಖಂಡಿತ ಇವೆಲ್ಲದರ ಪರವಾಗಿ ನಾನು ಕೆಲಸವನ್ನು ಮಾಡ್ತಾ ಇದ್ದೀನಿ. ಅಂದರೆ ಒಳ್ಳೆಯದನ್ನು ನಿಮಗೆ ಕೊಡಬೇಕು ಅನ್ನೋದೇ ನನ್ನ ಪ್ರಯತ್ನವಾಗಿದೆ. ಅದರ ಸಿದ್ಧತೆ ನಡೀತಾ ಇದೆ. ಎಲ್ಲ ಒಳ್ಳೆಯದಾಗುತ್ತೆ. ಈ ತಿಂಗಳಲ್ಲಿ ನೀವೇನು ಅಂದ್ಕೊಂಡಿದ್ದೀರೋ ಖಂಡಿತವಾಗಿ ಒಳ್ಳೆಯದಾಗುತ್ತೆ. ಅಂದರೆ ನಿಮ್ಮಲ್ಲಿ ಈಗ ಶೋ ಆಫ್ ಮಾಡುವ ಗುಣ ಇಲ್ಲ. ಅಂದರೆ ನೀವು ಬಹಳ ಶಾಂತವಾದ ಮನಸ್ಥಿತಿನ ಹೊಂದುತ್ತಾ ಇದ್ದೀರಾ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ನಡವಳಿಕೆಯನ್ನು ತಿದ್ಕೊಳ್ತಾ ಇದ್ದೀರಾ. ಇನ್ನೊಬ್ಬರಿಗೆ ನೀವು ಪ್ರೇರಣೆಯಾಗಿ ನಿಲ್ತಾ ಇದ್ದೀರಾ. ಹಾಗಾಗಿ ನಿಮ್ಮನ್ನು ಕೂಡ ಇನ್ನೊಬ್ಬರು ಗಮನಿಸ್ತಾ ಇದ್ದಾರೆ ಸಮಯದಲ್ಲಿ. ಅಂದರೆ ನೀವು ಯಾವೆಲ್ಲ ರೀತಿಯಲ್ಲಿ ಬದಲಾವಣೆಯನ್ನು ಮಾಡ್ಕೊಂಡಿದ್ದೀರಲ್ಲ ಅದನ್ನು ಗಮನಿಸ್ತಾ ಇದ್ದೀರಾ. ಅಂದರೆ ಅಲ್ಲಿಗೆ ನೀವು ಇನ್ನೊಬ್ಬರಿಗೂ ಕೂಡ ಪ್ರೇರಣೆಯಾಗಿದ್ದೀರಾ. ಇಂತಹ ಒಳ್ಳೆಯ ಸದ್ಗುಣಗಳನ್ನು ನೀವು ಹೊಂದಿದ್ದೀರಾ. ಅಂದರೆ ಎಲ್ಲ ರೀತಿಯ ಒಂದು ಸದ್ಭಾವನೆಗಳಾಗಿರ್ಬೋದು, ಸದ್ವಿಚಾರಗಳಾಗಿರ್ಬೋದು, ಸತ್ಕಾರ್ಯಗಳಾಗಿರ್ಬೋದು, ಒಳ್ಳೆಯ ಒಂದು ಸಕಾರಾತ್ಮಕ ಒಳ್ಳೆಯದು ನಿಮ್ಮ ಕಡೆ ಆಕರ್ಷಣೆ ಆಗೇ ಆಗುತ್ತೆ. ಇದು ನನ್ನ ಬ್ಲೆಸ್ಸಿಂಗ್ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮಗೆ ಈ ರೀತಿಯ ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾರೆ. ಹಾಗೆ ಕೆಲವು ವಿಚಾರಗಳನ್ನು ತಿದ್ದುಪಡಿ ಮಾಡ್ಕೊಳ್ಳೋಕ್ಕೂ ಕೂಡ ಹೇಳ್ತಾ ಇದ್ದಾರೆ. ಹಾಗೆ ನಿಮ್ಮ ಜೀವನದಲ್ಲಿ ಈ ತಿಂಗಳಲ್ಲಿ ನೀವು ವಿಶೇಷವಾದದ್ದನ್ನು ಪಡ್ಕೊಳ್ತೀರಾ ಅನ್ನೋ ರೀತಿಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ನಿಮ್ಮ ಮನಸ್ಥಿತಿಗೆ ತಕ್ಕ ಹಾಗೆ ಈ ರೀಡಿಂಗ್ ನಿಮಗೆ ರೆಸೊನೇಟ್ ಆಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಈಗೆಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.